ಅಲ್ಲಿ ಸೀ ಸೀರಿಯಲ್ಲು ನೋಡ್ತೀರಿ, ಈ ಕಡೆ ಕಟ್ಟು ಮಾಡ್ತೀರಿ, ಮತ್ತು ಅಲ್ಲಿ ಟಿ ವಿ ನೋಡ್ಕೊತ ಇಲ್ಲಿ ಎತ್ತಾಗರ ಕಟ್ ಮಾಡಿ ಶೇಪ್ ಚೇಂಜ್ ಆದಿತ್ತು ನೋಡೋದು ಡಿಸೈನ್ದು. ಇದು ಯಾರಿಗೆ ಗಿಫ್ಟ್ ಕೊಡ್ತೀರಿ ಇದು ನಾವು? ಏನೇನೋ ಬರೋದಿಲ್ಲ. Happy birthday for you, happy happy birthday my close friend. Greeting card ಮನೆಯಲ್ಲೇ ಮಾಡಿರಲ್ಲ ತಯಾರ. ಇದು ಹಿಂಗೆ ತೆಗಿ, ಹಿಂಗೆ ತೆಗಿ, ಈಗ ಒಳಗೆ ಹಿಂಗೆ ಮಾಡಿ. ಅವು ಇದು ಒ ನಡ್ಬರ್ಕ್ ಈ ಥರ ಕಟ್ ಮಾಡಿರೇನ? ಇದೇನು ಡಿಸೈನ್?
ಯಾಕೆ?
ಕಣ್ಣಿಗೆ ನೋಡ್ಲಾನಂತ ತೊಗೊಂಡಿರ್ತೀಯಲ್ಲ, ಅವ ನೋಡು. ತಿರುಗಿ ತಗ ಹಿಡ್ಕೊಳ್ದನ ಈತ ನೋಡು.
ಒಂದು ಗಿಫ್ಟ್ ಏನಾರ ಕೊಡ್ತೀರ
ತೊಂಬಾವಿ, ನೀ ಏನು ಮಾಡಿ ತೊಂಬ ಪಟ್ನ.
ಮಮ್ಮಿ? ಒಂದು ಗಿಫ್ಟ್ ಏನಾರ ಕೊಡ್ತೀರ ಕೊಡ.
ಮತ್ತೀಗ ಮಾಡಿರಲ್ಲ ಗಿಫ್ಟ್.
ಅಂದ್ರೆ
ಏನೋ ಹಚ್ಚಾಕತ್ತಾರ ಗಮ್ ಹಚ್ಚಿ ಅವ್ರ ಫ್ರೆಂಡ್ ಬರ್ ಸೇಮ್ ಗ್ರೀಟಿಂಗ್ ಕಾರ್ಡ್ ಗತನೆ ಮಾಡಿರಿ. ಈಗ ಫುಲ್ ಗ್ರೀಟಿಂಗ್ ಕಾರ್ಡ ಆಗ್ತದ ಸೇಮ್ ಅವಿ. ಅಲ್ಲಿ ಅಷ್ಟು ಅಲ್ಲಿ ಇಲ್ಲಿ ಫುಲ್ ಹಚ್ಬಾರ್ದಿತ್ತಮ್ಮು, ಇಲ್ಲಷ್ಟೇ ಹಚ್ಬೇಕಿತ್ತು ಇದನ್ನ. ಇದು ಐತಿಲ್ಲ, ಹಿಡ್ಕೊ. ಮಸ್ತ್ ಆಗೈತೆ.
ಎಲ್ಲಾರು ಫ್ಯಾಷನ್ ತೆಗೆದ್ರೆ.
ಹಂಗ ಹಿಂಗೆ ಹಿಂಗೆ ಫ್ಯಾಷನ್ ಅಂದ್ರೆ.